ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ಆರನೇ ದಿನ ಯಾವ ದೇವಿಯನ್ನ ನಾವು ಆರಾಧನೆ ಮಾಡಬೇಕು, ಮತ್ತೆ ಆ ದೇವಿಯ ಮಹತ್ವ ಏನು, ಯಾವ ಫಲಗಳು ನಮಗೆ ಸಿಗುತ್ತೆ, ಯಾವ ನೈವೇದ್ಯ, ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು, ಸಂಪೂರ್ಣ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಮದುವೆ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ದಿನ ನೀವು ನಾನು ಹೇಳೋ ರೀತಿನಲ್ಲಿ ಸರಳವಾಗಿ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಳಿ. ಈ ಹಿಂದೆ ಕೂಡ ನಾನು ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಮತ್ತೆ ಯಾವ ಯಾವ ದಿನಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೆ. ಈಗ ನಿಜಕ್ಕೂ ನಿಮಗೆ ಆ ಕಾಲ ಕೂಡಿ ಬಂದಿದೆ ಅಂತಾನೆ ಅರ್ಥ. ಆ ಪರಮಾತ್ಮ ನಮ್ಗೇನಾದ್ರೂ ಕೊಡ್ಬೇಕು ಅಂತ ಇದ್ರೆ ಅದಕ್ಕೆ ಸಮಯ, ಗಳಿಗೆ ಎಲ್ಲನೂ ಕೂಡ ತಾನೇ ಒಂದು ವ್ಯವಸ್ಥೆ ಮಾಡ್ಕೊಡ್ತಾರೆ ಅನ್ನೋದು ಮಾತು ಎಷ್ಟು ನಿಜ ಅಂದ್ರೆ, ನೋಡಿ, ಕಾತ್ಯಾಯಿನಿ ದೇವಿ ಪೂಜೆ ಮಾಡ್ಬೇಕು ಅಂತಂದ್ರೆ ನಮ್ಗೆ ಒಂದು ಮಂಗಳವಾರ ಇರ್ಬೇಕು, ಮತ್ತೆ ನಕ್ಷತ್ರ ತಿಥಿಗಳು ಕೂಡ ಅದಕ್ಕೆ ಹೇಳಿ ಮಾಡಿಸಿದಾಗೆ ಇರ್ಬೇಕು. ಷಷ್ಠಿ, ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಇಂಥ ನಕ್ಷತ್ರ ಮತ್ತೆ ತಿಥಿಗಳು, ಅದ್ರ ಜೊತೆಗೆ ಮಂಗಳವಾರ, ಇದು ನಮಗೆ ಕೂಡಿ ಬಂದಾಗ ಕಾತ್ಯಾಯಿನಿ ದೇವಿ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಅದೇ ರೀತಿ ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯ ಆರನೇ ಅವತಾರವಾದ ಕಾತ್ಯಾಯನಿ ದೇವಿ ಅವತಾರವನ್ನ ಆರಾಧನೆ ಮಾಡ್ತೀವಿ. ಅಶ್ವಯುಜ ಮಾಸ ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಈ ದಿನ ಕಾತ್ಯಾಯನಿ ದೇವಿಯ ರೂಪವನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಹೇಳಿದ್ದು ಅಷ್ಟೇ, ಯಾರೆಲ್ಲ ಮದುವೆ ವಿಚಾರಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀರಾ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಈ ಪೂಜೆನ ವಿಶೇಷವಾಗಿ ತಾಯಂದಿರು ಮತ್ತು ಹೆಣ್ಣು ಮಕ್ಕಳೇ ಪೂಜೆ ಮಾಡ್ಬೇಕಾಗಿರುವಂಥದ್ದು. ಗಂಡು ಮಕ್ಳಿಗೆ ಇನ್ನೂ ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಅವ್ರ ಪರವಾಗಿ ಅವರ ತಾಯಿ ಈ ಪೂಜೆನ ಮಾಡಬಹುದು. ಇನ್ನು ಹೆಣ್ಣು ಮಕ್ಳಿಗೆ ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಅಥವಾ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಏನಾದ್ರೂ ತುಂಬಾನೇ ತೊಂದರೆ ಇದ್ರೆ, ಮದುವೆಗೋಸ್ಕರ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ರೆ, ಅಷ್ಟೇ ಅಲ್ಲದೆ ಎರಡನೇ ಮದುವೆಗೋಸ್ಕರ ಪ್ರಯತ್ನ ಪಡ್ತಾ ಇದ್ರೆ, ಹಾಗೂ ದಾಂಪತ್ಯ ಜೀವನ ಚೆನ್ನಾಗಿಲ್ಲ, ಹೇಗಾದ್ರೂ ಮಾಡಿ ನಮ್ಮ ಜೀವನ ಸರಿ ಮಾಡ್ಕೋಬೇಕು ಅಂತ ಪ್ರಯತ್ನ ಪಡ್ತಾ ಇರುವಂತ ಹೆಣ್ಮಕ್ಳು ಪ್ರತಿಯೊಬ್ರು ಕೂಡ ತಪ್ಪದೇ ಈ ದಿನ ಕಾತ್ಯಾಯಿನಿ ದೇವಿಯನ್ನ ಆರಾಧನೆ ಮಾಡಿ. ಖಂಡಿತವಾಗ್ಲೂ ಆ ತಾಯಿ ನಿಮ್ಮೆಲ್ಲರ ಕೋರಿಕೆಯನ್ನ ಈಡೇರಿಸ್ತಾರೆ. ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಚುಟುಕಾಗಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ, ಬನ್ನಿ ನೋಡ್ಕೊಬರೋಣ. ನವರಾತ್ರಿ ಪೂಜೆಗಳಲ್ಲಿ ಕಾತ್ಯಾಯಿನಿ ದೇವಿಯ ಪೂಜೆ ತುಂಬಾನೇ ಶ್ರೇಷ್ಠವಾದದ್ದು. ಈ ಪೂಜೆಯನ್ನ ಮಾಡೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಕಾತ್ಯಾಯಿನಿ ದೇವಿ ಪೂಜೆಯನ್ನ ಮಾಡೋದು ಹೇಗೆ ಮತ್ತು ಇದರ ಉಪಯೋಗ ಏನು, ಬನ್ನಿ ಈಗ ತಿಳ್ಕೊಳ್ಳೋಣ. ದುರ್ಗಾ ಮಾತೆಯ ಅವತಾರಗಳಲ್ಲಿ ಕಾತ್ಯಾಯನಿ ದೇವಿಯ ಅವತಾರ ಕೂಡ ಒಂದು. ಕಾತ್ಯಾಯನಿ ಮಾತೆಯನ್ನ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಅಂತ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗತ್ತೆ. ಕಾತ್ಯಾಯನಿ ದೇವಿಯನ್ನ ಬ್ರಹ್ಮಾಂಡದಲ್ಲಿ ಪ್ರಥಮ ದೇವತೆಯಾಗಿ ಪರಿಗಣಿಸಲಾಗುತ್ತೆ. ಯುಗ ಯುಗಗಳಿಂದಲೂ ಈಕೆಯನ್ನ ಪೂಜೆ ಮಾಡ್ತಾ ಬರ್ತಾ ಇರೋದ್ರಿಂದ, ಹಾಗೇನೆ ಶ್ರೀಕೃಷ್ಣನನ್ನ ಭೂಮಿಗೆ ತರೋದಕ್ಕೋಸ್ಕರ ಗೋಪಿಕಾ ಸ್ತ್ರೀಯರು ಕೂಡ ಕಾತ್ಯಾಯನಿ ದೇವಿಯನ್ನ ಆರಾಧನೆ ಮಾಡಿದ್ರು, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರು ಅಂತ ಕೂಡ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಅವರ ಜೀವನ ಸಂಗಾತಿಗಳನ್ನ, ಅವರು ಇಷ್ಟಪಡುವಂತ ಜೀವನ ಸಂಗಾತಿಗಳನ್ನ ಪಡೆಯೋದಕ್ಕೋಸ್ಕರ ಕೂಡ ಕಾತ್ಯಾಯನಿ ದೇವಿ ಪೂಜೆಯನ್ನ ಮಾಡಬೇಕು. ಇನ್ನು ಈ ದೇವಿಯ ಪೂಜಾ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ.
ಆದ್ರೆ ಈ ಪೂಜೆನ ಮಾತ್ರ ಸಂಜೆ ಹೊತ್ತೇ ಮಾಡ್ಬೇಕು. ಸಂಜೆಯ ಗೋಧೂಳಿ ಸಮಯ ಅಂದ್ರೆ 5:30 ನಂತರನೇ ಈ ಪೂಜೆನ ಮಾಡ್ಬೇಕು. ಕೆಲ್ಸಕ್ಕೆ ಹೋಗೋರು, ಸಮಯ ಆಗ್ತಿಲ್ಲ ಅನ್ನೋರು, ನಿಮ್ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಹೇಗಾದ್ರೂ ನೀವು ಸಮಯ ಮಾಡ್ಕೊಳ್ಳೇಬೇಕು. ಏನೇನಕ್ಕೋ ರಜೆಗಳು ಹಾಕೊಳ್ತಾ ಇರ್ತೀರಾ. ಈ ಒಂದು ದಿನ ಹೇಗಾದ್ರೂ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಸಂಜೆ ಗೋಧೂಳಿ ಸಮಯದಲ್ಲೇನೆ ಪೂಜೆ ಮಾಡ್ಕೊಳ್ಳಿ. ನವರಾತ್ರಿ ಪೂಜೆನೂ ಕೂಡ ಅಷ್ಟೇನೆ, ಸಂಜೆ ಹೊತ್ತೆ ಮಾಡ್ಬಿಡಿ ಈ ಒಂದು ದಿನ ಮಾತ್ರ. ಈ ದಿನ ಎಲ್ಲರೂ ಕೂಡ ಕೆಂಪು ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಇನ್ನು ಆ ದೇವಿಗೂ ಕೂಡ ಕೆಂಪು ಬಣ್ಣದ ಹೂಗಳಿಂದ ಈ ದಿನ ಪೂಜೆ ಮಾಡ್ಬೇಕು. ಈ ದೇವಿಗೆ ತುಂಬಾ ಪ್ರಿಯವಾದ ನೈವೇದ್ಯ ಅಂದ್ರೆ ಅದು ಜೇನುತುಪ್ಪ. ಜೇನುತುಪ್ಪ, ಸಜ್ಜಿಗೆ ಮತ್ತೆ ವಡೆ, ಈ ತರದ್ದು ಎರಳಿಕಾಯಿ ಚಿತ್ರಾನ್ನ, ಈ ರೀತಿಯದ್ದು ನೀವು ನೈವೇದ್ಯನ ಮಾಡಬಹುದು. ಇದರಲ್ಲಿ ಯಾವ್ದಾದ್ರೂ ಪರವಾಗಿಲ್ಲ, ನೀವು ಮಾಡಿಡಬಹುದು. ಜೇನುತುಪ್ಪ, ಸಜ್ಜಿಗೆ ಮತ್ತೆ ಎರಳಿಕಾಯಿ ಚಿತ್ರಾನ್ನ, ಮೊಸರನ್ನ, ಈ ನೈವೇದ್ಯಗಳನ್ನ ಮಾಡಿಡಬಹುದು. ಆದ್ರೆ ಪೂಜಾ ಸಮಯ ಮಾತ್ರ ಸಂಜೆ ಗೋಧೂಳಿ ಸಮಯದಲ್ಲೇ ಮಾಡ್ಬೇಕು. ಇನ್ನು ಯಾವ್ಯಾವ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು ಅಂದ್ರೆ, ಒಂದು ರೆಡ್ ಕಲರ್ ಬ್ಲೌಸ್ ಪೀಸು, ಅಂದ್ರೆ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸು, ಕೆಂಪು ಬಣ್ಣದ ಬಳೆಗಳು. ಮತ್ತೆ ಈ ದಿನ ಒಂದು 5 ಜನ ಹೆಣ್ಣು ಮಕ್ಕಳನ್ನ ಮನೆಗೆ ಕರೆದು ಅವ್ರಿಗೆ ಉಡಿ ತುಂಬಬೇಕು. ಇದಂತೂ ಕಂಪಲ್ಸರಿ ಮಾಡ್ಲೇಬೇಕು. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಈ ಒಂದು ದಿನ ಕಾತ್ಯಾಯಿನಿ ದೇವಿ ಪೂಜೆನ ಮಾಡ್ತೀರಾ ಅಂತ ನೀವು ಅನ್ಕೊಂಡಿದ್ರೆ ಅಂಥವ್ರು ಒಂದ್ 5 ಜನ ಹೆಣ್ಮಕ್ಳನ್ನ ಮನೆಗೆ ಕರೆದು, 5 ಅಥವಾ 6 ಅಥವಾ 8 ಜನ ಮನೆಗೆ ಕರೆದು ಅವರೆಲ್ರಿಗೂ ಕೂಡ ಒಂದೊಂದು ಕೆಂಪು ಬ್ಲೌಸ್ ಪೀಸು, ಬಳೆ, ಎಲೆ, ಅಡಿಕೆ, ಫಲ, ತಾಂಬೂಲ ಮತ್ತೆ ದಕ್ಷಿಣೆ, 1 ರೂಪಾಯಿ ಅಥವಾ 2 ರೂಪಾಯಿ ದಕ್ಷಿಣೆಗಳನ್ನ ಇಟ್ಟು ಅವರೆಲ್ರಿಗೂ ಕೂಡ ಪೂಜೆ ಆದ ನಂತರ ನೀವು ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆ ದಿನ ಏನ್ ನೀವು ನೈವೇದ್ಯ ಮಾಡಿರ್ತೀರ, ಪ್ರಸಾದ ಮಾಡಿರ್ತೀರ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಅವ್ರಿಗೆಲ್ಲ ಕೊಟ್ಟು ಅವ್ರ ಕೈಯಲ್ಲಿ ಅಕ್ಷತೆಯನ್ನ ಕೊಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ಅಕ್ಷತೆ ಹಾಕಿಸ್ಕೋಬೇಕು. ಅಲ್ಲಿಗೆ ನಿಮಗೆ ವ್ರತದ ಪೂರ್ಣ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ಬ್ಲೌಸ್ ಪೀಸು ಬಳೆಗಳನ್ನ ತಗೊಳ್ಳುವಾಗ ಲೆಕ್ಕ ಹಾಕೊಂಡು ತಗೊಳ್ಳಿ. ಒಂದು ಬ್ಲೌಸ್ ಪೀಸು 1 ಡಜನ್ ಬಳೆನ ನೀವು ಪೂಜೆಗೂ ಕೂಡ ಇಡಬೇಕಾಗತ್ತೆ. ಆಮೇಲೆ ಅದನ್ನ ನೀವೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ನೀವು ಎಷ್ಟು ಜನ ಹೆಣ್ಮಕ್ಳನ್ನ ಮನೆಗೆ ಕರಿತೀರೋ ಅವ್ರನ್ನೂ ಕೂಡ ಲೆಕ್ಕ ಹಾಕೊಂಡು ಕೆಂಪು ಬ್ಲೌಸ್ ಪೀಸು ಮತ್ತೆ ಬಳೆ ಅವ್ರಿಗೂ ಸೇರಿಸಿ ನೀವು ತಗೊಂಡ್ ಬಂದು ಇಟ್ಕೋಬೇಕು. ಹಾಗೆ ಒಂದ್ ಸ್ವಲ್ಪ ಅರಿಶಿನಕ್ಕೆ ನೀರನ್ನ ಹಾಕೊಂಡು ಕಲಸಿ ಸಣ್ಣ ಸಣ್ಣ ಗೋಲಿ ಗಾತ್ರದ 3 ಅರಿಶಿಣದ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳಿ. ಈ ರೀತಿ ನೀವು ಪೂಜೆ ತಯಾರಿನ ಮಾಡ್ಕೊಳ್ಳಿ. ಇನ್ನು ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತೆ ನೈವೇದ್ಯ, ಬ್ಲೌಸ್ ಪೀಸು, ಬಳೆ, ಹೂಗಳು ಇದಿಷ್ಟನ್ನು ಕೂಡ ನೀವು ಪೂಜೆಗೆ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಸಂಜೆ 5:30 ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಆ ದಿನ ಬೆಳಗ್ಗೆನೆ ನೀವು ಸ್ನಾನ ಮಾಡಿದ್ರೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಕೆಂಪು ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ಸೀರೆ ಉಟ್ಕೊಳ್ಳೋದಾದ್ರೆ ಸೀರೆ ಉಟ್ಕೊಳ್ಳಿ. ಮತ್ತೆ ಹೊಸ್ಲಿನ ಪೂಜೆನ ಮೊದಲಿಗೆ ಮಾಡ್ಕೊಂಬಿಡಿ. ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ರಂಗೋಲಿ ಹಾಕಿ, ದೀಪಗಳನ್ನೆಲ್ಲ ಹಚ್ಚಿಟ್ಟು, ತುಳಸಿ ದೀಪನ ಹಚ್ಚಿ ನೀವು ಮೊದಲು ಹೊಸ್ಲಿಗೆ ನೀವೇನ್ ನೈವೇದ್ಯ ಮಾಡಿದ್ದೀರೋ ಅದನ್ನು ಕೂಡ ಇಟ್ಟು ಹೊಸ್ಲಿನ ಪೂಜೆನ ಮಾಡಿ ಮುಗಿಸ್ಕೊಳ್ಳಿ. ಆ ನಂತರ ನಿಮ್ಮ ದೇವ್ರ ಮನೆ ಒಳಗಡೆ ಪೂಜೆನ ಶುರು ಮಾಡಿ ದೀಪಗಳನ್ನೆಲ್ಲ ಹಚ್ಕೊಳ್ಳಿ. ಕಾಮಾಕ್ಷಿ ದೀಪ, ತುಪ್ಪದ ದೀಪ, ಪ್ರತಿದಿನ ಹಚ್ಚುವಂಥ ದೀಪ ಎಲ್ಲನೂ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಕಡೆ ಒಂದು ಪ್ಲೇಟಲ್ಲಿ ಒಂದು 2 ಇಡಿಯಷ್ಟು ಅಕ್ಕಿನ ಹಾಕೊಳ್ಳಿ, ಕೆಂಪು ಬ್ಲೌಸ್ ಪೀಸ್ ಇಟ್ಕೊಳ್ಳಿ, ಬಳೆಗಳನ್ನ ಇಟ್ಕೊಳ್ಳಿ. ಅದ್ರ ಮೇಲೆ 5 ಎಲೆ, 2 ಅಡಿಕೆ, ಬಟ್ಲಡಿಕೆ ಇಟ್ಕೊಂಡ್ರೆ ಇನ್ನೂ ಒಳ್ಳೇದು. 5 ವೀಳ್ಯದೆಲೆ, 2 ಅಡಿಕೆನ ಇಟ್ಕೊಳ್ಳಿ, 2 ಬಾಳೆಹಣ್ಣು, ಮತ್ತೆ ಒಂದು 11 ರೂಪಾಯಿ ಕಾಣಿಕೆ. ಇದಿಷ್ಟನ್ನು ಒಂದು ಪ್ಲೇಟಲ್ಲಿ ಇಟ್ಟು ಕಳಸದ ಬಲಭಾಗದಲ್ಲಿ ಇಡಬೇಕು ಅದನ್ನ. ಮತ್ತೆ ನೀವು ಯಥಾ ಪ್ರಕಾರ ಹೂಗಳೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಮತ್ತೆ ಹಣ್ಣುಗಳು, ಎಲೆ, ಅಡಿಕೆ, ಬಾಳೆಹಣ್ಣು ಇದನ್ನು ಕೂಡ ದೇವಿಗಿಟ್ಟು ನೀವು ಪೂಜೆನ ಪ್ರಾರಂಭ ಮಾಡಿ. ಹಾಗೆ ನೀವೇನು ಆ ದಿನ ನೈವೇದ್ಯ ಮಾಡಿರ್ತೀರೋ ಅದನ್ನು ಕೂಡ ಒಂದು ಬಟ್ಲಲ್ಲಿ ಹಾಕಿ ದೇವ್ರ ಮುಂದೆ ಇಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲನೂ ಕೂಡ ಇಟ್ಟು ಜೋಡಿಸ್ಕೊಂಡು ಪೂಜೆಗೆ ಕೂತ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಹಾಗೆ ಕಳಸದ ಮುಂದೆ ಅಥವಾ ಕಳಸದ ಬಲಭಾಗದಲ್ಲಿ ನೀವು ದೇವರನ್ನ ಹೇಗ್ ಜೋಡಿಸಿರ್ತೀರೋ ಜಾಗ ನೋಡ್ಕೊಂಡು ಕಳಸದ ಮುಂದೆ ಆದ್ರೂ ಪರವಾಗಿಲ್ಲ ಅಥವಾ ಕಳಸದ ಬಲಭಾಗದಲ್ಲಾದ್ರೂ ಪರವಾಗಿಲ್ಲ, 2 ವೀಳ್ಯದೆಲೆ ಮೇಲೆ ಅರಿಶಿಣದ 3 ಉಂಡೆಗಳು ನೀವೇನ್ ಮಾಡ್ಕೊಂಡಿರ್ತೀರ ಅದನ್ನ ಇಡ್ಬೇಕು. ಮೊದ್ಲು 2 ವೀಳ್ಯದೆಲೆ ಇಡ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕ್ಬೇಕು. ಅದ್ರ ಮೇಲೆ 3 ಅರಿಶಿಣದ ಉಂಡೆಗಳನ್ನ ಮಾಡಿ ಇಡ್ಬೇಕು. ಮತ್ತೆ ಅದಕ್ಕೆ ಕೆಂಪು ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಬೇಕು. ಆ ನಂತರ ನೀವು ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡ್ಕೊಂಡು ಮನೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಶ್ವರ ಪಾರ್ವತಿಯನ್ನು ಕೂಡ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಇದೆಲ್ಲ ಆದ್ಮೇಲೆ ಗುರುಗಳ ಮಂತ್ರನ ಹೇಳ್ಕೋಬೇಕು. ಗುರುಗಳ ಮಂತ್ರ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಯಾವ್ದಾದ್ರೂ ಗುರುಗಳ ಪರವಾಗಿಲ್ಲ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು ಮತ್ತೆ ದಕ್ಷಿಣಾಮೂರ್ತಿ ಮಂತ್ರಗಳು ತುಂಬಾ ಒಳ್ಳೇದು. ದಕ್ಷಿಣಾಮೂರ್ತಿ ಮಂತ್ರಗಳನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಜಕ್ಕೂ ಗುರುಗಳ ಒಂದು ಆಶೀರ್ವಾದ, ಗುರು ಬಲ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ ಸಾಧ್ಯವಾದ್ರೆ ಪ್ರತಿದಿನ 3 ಸಲ ದಕ್ಷಿಣಾಮೂರ್ತಿಯ ಈ ಒಂದು ಚಿಕ್ಕ ಮಂತ್ರವನ್ನ 3 ಸಲ ಪ್ರತಿದಿನ ಹೇಳೋದಕ್ಕೆ ಪ್ರಯತ್ನ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಇಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡು ನಿಮ್ಮ ಪೂಜೆನೂ ಕೂಡ ಶುರು ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನದ ಪೂಜೆ ಸರಾಗವಾಗಿ ಚೆನ್ನಾಗಿ ಆಗ್ಬೇಕು. ಆ ತಾಯಿಯ ಸಂಪೂರ್ಣ ಆಶೀರ್ವಾದ ನಮ್ಗೆ ಸಿಗ್ಬೇಕು. ನಿಮ್ಮ ಮಗ ಅಥವಾ ಮಗಳ ಮದುವೆ ವಿಚಾರಕ್ಕೆ ಏನೇ ಬೇಡಿಕೆ ಇದ್ರೂ ಅದನ್ನ ಬೇಡ್ಕೊಂಡು ಈ ಒಂದು ಕೆಲಸ ಶೀಘ್ರವಾಗಿ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೂವು ಅಕ್ಷತೆಯನ್ನ ನೀವು ಏನ್ ಅರಿಶಿಣದ ಉಂಡೆಗಳಿಟ್ಟಿರ್ತೀರಲ್ಲ ಅಲ್ಲಿ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಅದ್ರ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಬೇಕು. ಆ ನಂತರ ಕಾತ್ಯಾಯಿನಿ ದೇವಿಯ ಆ ದಿನದ ಸ್ತೋತ್ರಗಳು ಏನಿರುತ್ತೆ ಅದನ್ನ ನೀವು ಹೇಳ್ಕೋಬೇಕು. ತಾಯಂದ್ರ ಗಂಡು ಮಕ್ಕಳಿಗೋಸ್ಕರ ತಾಯಂದ್ರು ಈ ವ್ರತನ ಮಾಡಬಹುದು. ಹೆಣ್ಣು ಮಕ್ಕಳಿಗೋಸ್ಕರ ಹೆಣ್ಣು ಮಕ್ಕಳೇ ಅವ್ರ ಮದ್ವೆಗೋಸ್ಕರ ಏನಾದ್ರು ಪ್ರಯತ್ನ ಪಡ್ತಾ ಇದ್ರೆ ಹೆಣ್ಣು ಮಕ್ಕಳೇ ತಾವೇ ಸ್ವತಃ ಈ ಒಂದು ವ್ರತನ ಮಾಡಬಹುದು. ಮತ್ತೆ ಈ ಒಂದು ಪೂಜಾ ವಿಧಾನ ಇನ್ನೂ ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನು ಹಿಂದೆನೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಕೂಡ ನೋಡ್ಕೊಂಡು ಇನ್ನೂ ಹೆಚ್ಚಿನ ತಯಾರಿಗಳನ್ನ ಮಾಡ್ಕೊಳ್ಳಿ. ಅದಾದ ನಂತರ ನೋಡಿ, ಕಾತ್ಯಾಯಿನಿ ದೇವಿಯ ಮಂತ್ರ ಈ ರೀತಿ ಇರುತ್ತೆ. ಇದನ್ನ ನಾನು ಸ್ಕ್ರೀನ್ ಮೇಲೂ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೊಟ್ಟಿರ್ತೀನಿ. ಇದನ್ನ ನೋಡ್ಕೊಂಡು ನೀವು ಹೇಳ್ಕೋಬೇಕು. 11 ಸಲ ಹೇಳಲೇಬೇಕು ಈ ಒಂದು ಮಂತ್ರವನ್ನ.
ಕಾತ್ಯಾಯಿನಿ ದೇವಿ ಗುರು ಮತ್ತು ಶುಕ್ರ ಗ್ರಹವನ್ನ ನಿಯಂತ್ರಣ ಮಾಡೋದ್ರಿಂದ ಮದುವೆಗೆ ಮತ್ತು ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಏನೇ ಅಡೆತಡೆ ಬರ್ತಾ ಇದ್ರೂ ಕೂಡ ಅದು ಗುರು ಗ್ರಹದ ಒಂದು ಪ್ರಭಾವನೆ ಆಗಿರುತ್ತೆ. ಹಾಗಾಗಿ ನಾವು ಈ ತಾಯಿಯನ್ನ ಈ ದಿನ ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಇಂಥ ಒಂದು ಕಾರ್ಯಗಳಲ್ಲಿ ಬರುವಂತ ಅಡೆತಡೆಗಳೆಲ್ಲ ಕೂಡ ನಿವಾರಣೆ ಆಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು, ಈ ರೀತಿ ನಾವು ಮದುವೆ ವಿಚಾರ ಏನೇ ಮಾಡಬೇಕು ಅಂತ ಅನ್ಕೊಂಡಿದ್ರು, ಆ ಒಂದು ಮದುವೆಗೆ ಸಂಬಂಧಪಟ್ಟಂತೆ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಶುಕ್ರ ಗ್ರಹದ ಏನಾದ್ರೂ ಒಂದು ತೊಂದರೆಗಳು ಇದ್ರೆ ಮಾತ್ರ ಹಣಕಾಸಿಗೂ ಕೂಡ ಸಮಸ್ಯೆ ಬರುವಂಥದ್ದು. ಹಾಗಾಗಿ ಕಾತ್ಯಾಯಿನಿ ದೇವಿ ಗುರು ಮತ್ತು ಶುಕ್ರ ಗ್ರಹವನ್ನ ನಿಯಂತ್ರಣ ಮಾಡೋದ್ರಿಂದ, ನಾವು ಕಾತ್ಯಾಯಿನಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಗಳೆಲ್ಲ ಕೂಡ ಆದಷ್ಟು ಬೇಗ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಗಂಡ ಹೆಂಡತಿ ನಡುವೆ ದಾಂಪತ್ಯ ಸಮಸ್ಯೆಗಳಿದ್ರೂ ಕೂಡ ಅದು ಕೂಡ ನಿವಾರಣೆ ಆಗ್ಬಿಡುತ್ತೆ. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಶಕ್ತ್ಯಾನುಸಾರ ಸರಳವಾಗಾದ್ರೂ ಈ ದಿನ ಈ ದೇವಿಯ ಪೂಜೆಯನ್ನ ನೀವು ಮಾಡ್ಲೇಬೇಕು. ಅಷ್ಟೇ ಅಲ್ಲದೆ ಜಾತಕಗಳಲ್ಲಿ ಇರುವಂತ ಹಲವಾರು ದೋಷಗಳು, ಕಾಳಸರ್ಪ ದೋಷ, ರಾಹು ಕೇತುಗಳಿಗೆ ಸಂಬಂಧಪಟ್ಟಂತ ದೋಷಗಳು, ಪಿತೃದೋಷ, ಈ ತರದಂತಹ ಏನೇ ದೋಷಗಳಿದ್ರು, ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳೇ ಏನಾದ್ರೂ ಇದ್ರೂ ಕೂಡ ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ಮದುವೆ ನಿಧಾನ ಆಗ್ತಾ ಇದೆ ಅಂತ ಯೋಚನೆ ಮಾಡಬೇಡಿ, ಮತ್ತೆ ಮದುವೆ ನಂತರ ಜೀವನ ಹೇಗಿರುತ್ತೋ ಅಂತ ಭಯ ಪಡಬೇಡಿ. ಭಕ್ತಿಯಿಂದ ಈ ತಾಯಿನ ಆರಾಧನೆ ಮಾಡಿ. ತನ್ನ ಮಕ್ಕಳನ್ನ ಯಾವತ್ತೂ ಕೂಡ ತಾಯಿ ಕೈ ಬಿಡೋದಿಲ್ಲ. ಪೂಜೆ ಎಲ್ಲ ಆದ್ಮೇಲೆ ನಿಮ್ಮ ಮಂತ್ರ ಸ್ತೋತ್ರ ಪಠನೆ ಎಲ್ಲವೂ ಕೂಡ ಆದ ನಂತರ ಮಹಾಮಂಗಳಾರತಿಯನ್ನ ಮಾಡಿ ದೇವಿಗೆ. ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಡಿ. ಅದಾದ ನಂತರ ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನ 2, 3 ಜನ ಅಥವಾ 5 ಜನ, 8 ಜನ ಹೀಗೆ ನಿಮ್ಮ ಶಕ್ತ್ಯಾನುಸಾರ ಹೆಣ್ಮಕ್ಳನ್ನ ಮನೆಗೆ ಕರೆದು, ಮದುವೆ ಆಗಿರುವಂಥ ಹೆಣ್ಮಕ್ಳನ್ನ ಮನೆಗೆ ಕರೆದು ಅವರೆಲ್ರಿಗೂ ಕೂಡ ಅರಿಶಿನ, ಕುಂಕುಮ, ಫಲ, ತಾಂಬೂಲದ ಜೊತೆಗೆ ಒಂದು ಕೆಂಪು ಬ್ಲೌಸ್ ಪೀಸು ಮತ್ತೆ ಬಳೆ, 4, 6, 8, 10 ಹೀಗೆ ಬಳೆಗಳನ್ನ ಕೂಡ ಕೊಡಬಹುದು. ಬಳೆಗಳನ್ನ ಕೊಟ್ಟು ಅವ್ರ ಕೈಗೆ ಅಕ್ಷತೆಯನ್ನ ಕೊಟ್ಟು ನೀವು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳಿ. ಹಾಗೇನೆ ಅವ್ರನ್ನ ಹಾಗೆ ಕೂರಿಸಿ ಅವ್ರಿಗೆ ನೀವು ಮಾಡಿರೋಂಥ ಪ್ರಸಾದನ ತಿನ್ನೋದಕ್ಕೆ ಕೊಡಿ. ಅವ್ರು ನಿಮ್ಮ ಮನೇಲಿ ಪ್ರಸಾದನ ತಿಂದು ನಿಮ್ಗೆ ಹರಸಿ ಹೋಗ್ತಾರೆ. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುತ್ತೆ. ಹಾಗೇನೆ ರಾತ್ರಿ 9 ಗಂಟೆ ನಂತರ ನೀವೇನೆಲ್ಲ ಅರಿಶಿಣದ ಉಂಡೆ ಎಲ್ಲ ಇಟ್ಟಿರ್ತೀರಲ್ವಾ, ಮತ್ತೆ ದೇವ್ರ ಮುಂದೆ ಇಟ್ಟಿರುವಂತ ನೈವೇದ್ಯನೂ ಕೂಡ ತೆಗೆದ್ಬಿಡಿ. ನಿಮ್ಮ ಪೂಜೆ ಎಲ್ಲ ಆದ್ಮೇಲೆ ಎಲ್ರಿಗೂ ಕುಂಕುಮ ಎಲ್ಲ ಕೊಟ್ಟು ಆದ ನಂತರ ಆ ನೈವೇದ್ಯನ ತಗೊಂಡು ಮನೆಯವರೆಲ್ಲರೂ ನೀವು ಪ್ರಸಾದವಾಗಿ ತಗೊಳ್ಳಿ. ಹಾಗೆ ಅಲ್ಲಿಟ್ಟಿರುವಂತ 3 ಅರಿಶಿಣದ ಉಂಡೆಗಳನ್ನು ಕೂಡ ಅಷ್ಟೇ, ಅದನ್ನ ಹಾಗೆ ಎತ್ಕೊಂಡು ನೀವು ಅದನ್ನ ನೆರಳಲ್ಲಿ ಒಣಗಿಸಿ ನಿಮ್ಮ ಒಂದು ಮದುವೆ ಸೆಟ್ ಆಗೋವರೆಗೂ ಕೂಡ ಅದನ್ನ ಹಾಗೆ ಇಟ್ಕೊಂಡು ಆ ನಂತರ ನೀವು ಯಾವ್ದಾದ್ರೂ ದೇವಸ್ಥಾನಗಳಿಗೆ ಹೋದಾಗ ಹರಿಯೋ ನೀರಿಗೆ ಬಿಡಬಹುದು. ಅಥವಾ ಮನೆಯಲ್ಲಿ ಮಡಿ ಮೈಲಿಗೆ ಆಗತ್ತೆ, ನಾವು ಹಾಗೆಲ್ಲ ಇಟ್ಕೊಳಕ್ ಆಗಲ್ಲ ಅಂತೇನಾದ್ರೂ ನಿಮ್ಗೆ ಅನ್ಸಿದ್ರೆ ಮಾರನೇ ದಿನ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಆ ಅರಿಶಿಣದ ಉಂಡೆಗಳನ್ನ ನೀರ್ನಲ್ಲಿ ಕರಗಿಸಿ ಆ ನೀರನ್ನ ತುಳಸಿ ಗಿಡ ಅಥವಾ ಯಾವ್ದಾದ್ರೂ ಹೂವಿನ ಗಿಡಗಳಿಗೆ ಹಾಕ್ಬಿಡಿ. ಆ ನೀರು ಹರ್ಕೊಂಡು ಹೋಗೋ ತರ ಹಾಕ್ಬಾರ್ದು. ಸ್ವಲ್ಪ ನೀರಲ್ಲಿ ಆ ಉಂಡೆಗಳನ್ನ ಕಲಸಿ ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಅದು ಮಣ್ಣಲ್ಲೇ ಸೇರ್ಕೋಬೇಕು. ಈ ರೀತಿ ಇದನ್ನೆಲ್ಲ ನೀವು ವಿಸರ್ಜನೆಯನ್ನ ಮಾಡ್ಕೋಬಹುದು. ಕಾತ್ಯಾಯಿನಿ ದೇವಿ ಪೂಜೆಯ ಪ್ರಾರಂಭದಿಂದ ಕೊನೆವರೆಗೂ ಮತ್ತೆ ಅರಿಶಿಣದ ಉಂಡೆಗಳನ್ನ ವಿಸರ್ಜನೆ ಮಾಡೋವರೆಗೂ ಕೂಡ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಮಂತ್ರಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಮದುವೆಗೆ ಸಂಬಂಧಪಟ್ಟಂತೆ ಯಾವ ಮಂತ್ರಗಳನ್ನ ಹೇಳಬೇಕು ಗಂಡು ಮಕ್ಕಳು ಮತ್ತೆ ಹೆಣ್ಮಕ್ಳು, ಹಾಗೆ ಕಾತ್ಯಾಯಿನಿ ದೇವಿಯ ಒಂದು ಮಂತ್ರವನ್ನ ಯಾವ ರೀತಿ ಅಂದ್ರೆ ನವರಾತ್ರಿ ಪೂಜೆಯಲ್ಲಿ ಮಾಡೋದ್ರಿಂದ ಆ ಮಂತ್ರವನ್ನ ಹೇಗೆ ಉಚ್ಚಾರಣೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ಬರೆದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಕಾತ್ಯಾಯಿನಿ ದೇವಿಯ ಕತೆ ಈ ರೀತಿ ಇದೆ. ದೇವಿಯ ಆರನೇ ರೂಪವಾದ ಕಾತ್ಯಾಯನಿಯನ್ನ ಶ್ರೀರಾಮ ಮತ್ತು ಶ್ರೀಕೃಷ್ಣ ಇಬ್ಬರು ಕೂಡ ಪೂಜೆ ಮಾಡ್ತಾ ಇದ್ರು. ಶ್ರೀಕೃಷ್ಣನನ್ನ ಪಡೆಯಲು ಗೋಪಿಕಾ ಸ್ತ್ರೀಯರು ಕೂಡ ಈ ದೇವಿಯನ್ನ ಪೂಜೆ ಮಾಡಿದ್ರು ಅನ್ನೋ ಅಂತ ಕತೆ ಕೂಡ ಇದೆ. ಕಾತ್ಯಾಯನಿ ದೇವಿಯ ಕತೆ ಭಾಗವತ ಮತ್ತು ಮಾರ್ಕಂಡೇಯ ಮತ್ತು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ದೇವಿ ದುರ್ಗೆಯ ಪರಮ ಭಕ್ತನಾದ ಮಹರ್ಷಿ ಕಾತ್ಯಾಯನ ದಂಪತಿಗಳಿಗೆ ಮಕ್ಕಳಿರ್ಲಿಲ್ಲ. ಅವರು ದೇವಿನ ಕುರಿತು ತಪಸ್ಸನ್ನ ಮಾಡಿದಾಗ ಆಕೆ ಪ್ರತ್ಯಕ್ಷವಾಗಿ ತಾನು ಕಾತ್ಯಾಯನ ಮಹರ್ಷಿಯ ಮಗಳಾಗಿ ಜನಿಸುವುದಾಗಿ ಆಶೀರ್ವಾದನ ಮಾಡ್ತಾರೆ. ಹಾಗೇನೆ ಮಹಿಷಾಸುರನ ಉಪಟಳವನ್ನ ತಾಳಲಾರದೆ ದೇವಾನುದೇವತೆಗಳೆಲ್ಲರೂ ಕೂಡ ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ಅವರ ಒಂದು ಬೇಡಿಕೆಗೆ ಕೋರಿಕೆಗೆ ಮಣಿದಂತ ತ್ರಿಮೂರ್ತಿಗಳು ತಮ್ಮ ತಮ್ಮ ತೇಜಸ್ಸನ್ನೆಲ್ಲ ಸೇರಿಸಿ ಈ ಶಕ್ತಿಯನ್ನ ಉದ್ಭವ ಮಾಡ್ತಾರೆ. ಈ ಒಂದು ಶಕ್ತಿಯು ಕಾತ್ಯಾಯನ ಋಷಿಯ ಮನೆಯಲ್ಲಿ ಹೆಣ್ಣು ಮಗಳಾಗಿ ಜನವನ್ನ ಪಡಿತಾರೆ. ಆ ಕಾರಣದಿಂದನೇ ಕಾತ್ಯಾಯನನ ಮಗಳಾಗಿ ಹುಟ್ಟಿದ್ರಿಂದ ಈ ದೇವಿಗೆ ಕಾತ್ಯಾಯನಿ ಎಂಬ ಹೆಸರು ಕೂಡ ಬಂದಿದೆ. ಈ ತಾಯಿಯ ಅವತಾರದ ಉದ್ದೇಶ ಮಹಿಷಾಸುರನನ್ನ ಸಂಹಾರ ಮಾಡೋದೇ ಆಗಿತ್ತು. ಋಷಿ ಮುನಿಗಳು ಪೂಜಿಸಿದ ನಂತರ ಅವತಾರ ಎತ್ತಿದ ತಾಯಿ ಕಾತ್ಯಾಯನಿಯು ಅಶ್ವಯುಜ ಮಾಸದ ಶುಕ್ಲ ನವಮಿ ತಿಥಿಯಲ್ಲಿ ಮಹಿಷಾಸುರನೊಂದಿಗೆ ಯುದ್ಧ ಮಾಡಿ ಸಂಹಾರ ಮಾಡ್ತಾರೆ. ದಶಮಿ ದಿನದಂದು ಈ ದೇವಿಯು ಜೇನುತುಪ್ಪ ಮತ್ತು ವೀಳ್ಯದೆಲೆಯನ್ನ ಸೇವಿಸಿದ ನಂತರ ಮಹಿಷಾಸುರನನ್ನ ಕೊಂದಿದ್ದು ಅಂತ ಪುರಾಣದ ಪ್ರಕಾರ ಹೇಳಲಾಗತ್ತೆ. ಇದಾದ ನಂತರ ತಾಯಿಯನ್ನ ಮಹಿಷಾಸುರ ಮರ್ದಿನಿ ಅನ್ನೋ ಹೆಸರಿನಿಂದ ಕರೆಯಲಾಯಿತು. ಕಾತ್ಯಾಯನಿಯು ದೇವತೆಗಳ ಸಂಯೋಜಿತ ಶಕ್ತಿಗಳಿಂದ ಪ್ರಕಟವಾಗಿರೋದು. ಸಾವಿರಾರು ಸೂರ್ಯರು, ಮೂರು ಕಣ್ಣುಗಳು, ಕಪ್ಪು ಕೂದಲು, ಬಹು ಕೈಗಳ ಶಕ್ತಿಯೊಂದಿಗೆ ಕಾತ್ಯಾಯನಿ ದೇವಿಯು ಮಹಿಷಾಸುರ ಎಂಬ ರಾಕ್ಷಸನ ವಧಿಸಲು ಭೂಮಿಗೆ ಬಂದಿದ್ದು. ಮಹಿಷಾಸುರನು ಶಕ್ತಿಯುತ ಅರ್ಧ ಮಾನವ ಮತ್ತು ಅರ್ಧ ಎಮ್ಮೆ ರೂಪವನ್ನ ಹೊಂದಿರುವಂತ ರಾಕ್ಷಸನಾಗಿರ್ತಾನೆ. ಅವನು ತನ್ನ ಅಹಂಕಾರವನ್ನ ಬದಲಾಯಿಸುವ ಸಾಮರ್ಥ್ಯವನ್ನು ಕೆಟ್ಟ ಕಾರ್ಯಗಳಿಗೆ ಬಳಸ್ತಾ ಇರ್ತಾನೆ. ಈತನನ್ನ ಸಂಹಾರ ಮಾಡೋ ಸಲುವಾಗಿ ಕಾತ್ಯಾಯನಿ ದೇವಿಗೆ ಶಿವನು ತ್ರಿಶೂಲವನ್ನ ಕೊಡ್ತಾರೆ. ಭಗವಾನ್ ವಿಷ್ಣು ಸುದರ್ಶನ ಚಕ್ರವನ್ನ ಕೊಡ್ತಾರೆ. ಅಗ್ನಿದೇವ ಬಾಣವನ್ನ, ವಾಯುದೇವ ಬಿಲ್ಲು, ಇಂದ್ರದೇವ ಒಂದು ಗುಡುಗು, ಬ್ರಹ್ಮದೇವನು ನೀರಿನ ಕಲಶದೊಂದಿಗೆ ರುದ್ರಾಕ್ಷಿ ಮಾಲೆಯನ್ನ ಕೊಟ್ಟು ಆಕೆಯನ್ನ ಯುದ್ಧಕ್ಕೆ ಸಜ್ಜು ಮಾಡಿ ಕಳಿಸ್ತಾರೆ. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಅಂತಾನೆ ಈ ನವರಾತ್ರಿಯನ್ನ ಗುರುತಿಸಲಾಗತ್ತೆ. ಹಾಗಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ವಿಜಯ ಸಾಧಿಸಲು ಈ ದೇವಿಯನ್ನ ಆರಾಧನೆ ಮಾಡಬೇಕು. ದೇವಿ ಕಥೆಯನ್ನ ಚುಟುಕಾಗಿ ತಿಳಿಸಿದ್ದೀನಿ. ಮಂತ್ರಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಪೂಜಾ ವಿಧಾನವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?